ಶ್ರೀ ಭಾಮಾ ಬಸವರಾಜಯ್ಯ, ನಿರ್ದೇಶನ ಪ್ರಜ್ಞಾ ನೀಲಗುಂದ. ಕಾಡಿನ ಪ್ರಾಣಿಗಳು ಹಾಗೂ ನಾಡಿನ ಪ್ರಾಣಿಗಳೆಲ್ಲ ಸೇರಿ ಮನುಷ್ಯರಿಗೆ ಕಾಡು ಕಡಿಬಾರ್ದು ಅಂತ ಹೇಗೆ ಬುದ್ಧಿ ಕಲಿಸ್ತಾರೆ ಅನ್ನೋ ಕತೆಯ ಸುತ್ತ ಹೆಣೆದಿರುವ ನಾಟಕ ಇದೀಗ ನಿಮ್ಮ ಮುಂದೆ ಒಂದು ಕಾಡಿನ ಕತೆ. ಇಂದಿನ ನಮ್ಮ ಈ ಪ್ರದರ್ಶನವನ್ನ ವೃಕ್ಷ ಮಾತೆ ದಿವಂಗತ ಸಾಲುಮರದ ತಿಮ್ಮಕ್ಕನವರಿಗೆ ಅರ್ಪಿಸುತ್ತಿದ್ದೇವೆ.
ಧೀರೆ ನಾ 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 ಧೀರೆ ನಾ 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 ಧೀರೆ ನಾ ಧೀರೆ ನಾ ಧೀರೆ ನಾ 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 ಧರ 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 ಧಾರಿಣಿ ಧೀರನ ಧಾರಿಣಿ ಧೀರನ ಧಾರಿಣಿ ಧೀರ ಧರ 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 ಧಾರಿಣಿ ಧೀರನ ಧಾರಿಣಿ ಧೀರನ ಧಾರಿಣಿ ಧೀರನ ಧರ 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 ಧಾರಿಣಿ ಧೀರನ ಧಾರಿಣಿ ಧೀರನ ಧಾರಿಣಿ ಧೀರನ ಧರ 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 ಆ ಧರ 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 ಗಣರಾಯ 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 ಗಣರಾಯ. ಕಾಡು ಕಾಡೆಂದು ಬೇಡಿಕೊಳ್ಳುವೆವೋ, ಕಾಡು ಕಾಡೆಂದು ಬೇಡಿಕೊಳ್ಳುವೆವೋ, ಕಾಡನ್ನು.
ಕಾಪಾಡು ಗಣರಾಯ, ನಮ್ಮ ಕಾಡನ್ನು ಕಾಪಾಡು ಗಣರಾಯ, ಕಾಡನ್ನು ಕಾಪಾಡು ಗಣರಾಯ, ನಮ್ಮ ಕಾಡನ್ನು ಕಾಪಾಡು ಗಣರಾಯ. ಕಾಡು ಕಾಡೆಂದು ಬೇಡಿಕೊಳ್ಳುವೆವೋ, ಕಾಡು ಕಾಡೆಂದು ಬೇಡಿಕೊಳ್ಳುವೆವೋ, ಕಾಡನ್ನು ಕಾಪಾಡು ಗಣರಾಯ, ನಮ್ಮ ಕಾಡನ್ನು ಕಾಪಾಡು ಗಣರಾಯ. ಕೈಗೊಂದು ಕೊಡಲಿ, ಹೋ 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 ಹೋ, ಎದೆಗೊಂದು ಗುಂಡು. ಹೋ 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 ಹೋ, ಕೈಗೊಂದು ಕೊಡಲಿ, ಎದೆಗೊಂದು ಗುಂಡು, ಕಾಡುಳಿದೀತು ಎಂತೋ ಗಣರಾಯ, ಕಾಡುಳಿದೀತು ಎಂತೋ ಗಣರಾಯ, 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 ಗಣರಾಯ. ಎಲ್ಲವ ಪ್ರೀತಿಸೋ ಹೃದಯವ ನೀಡು, ಎಲ್ಲವ ಪ್ರೀತಿಸೋ ಹೃದಯವ ನೀಡು ಗಣರಾಯ, ಆ ಗಣರಾಯ, ಗಣರಾಯ, ಆ ಗಣರಾಯ. ಕಾಡು ಕಾಡು.
ಆದ್ರೆ ಎಲ್ಲರಿಗೂ ಶರಣು ಹೇಳೋಣ್ವಾ? ಕುಂತೋರಿಗೂ ಶರಣು, ನಿಂತೋರಿಗೂ ಶರಣು,
ದೊಡ್ಡವ್ರಿಗೂ ಶರಣು, ಚಿಕ್ಕವ್ರಿಗೂ ಶರಣು. ಬರೀ ಹರಟೆ ಹೊಡಿತಿದ್ರೆ ನಾಟಕ ಶುರು ಆಗೋದಾವಾಗ?
ಬೇಗ ಬೇಗ ನಾಟಕ ಶುರು ಮಾಡೋಣ್ವಾ? ಯಾವ ನಾಟಕ?
ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಪ್ಪ ಅಮ್ಮಂದಿರೇ, ಮಮ್ಮಿ ಡ್ಯಾಡಿಗಳೇ, ಅಂಕಲ್ ಆಂಟಿಗಳೇ, ಯಾವ್ದಂದ್ರೆ ಒಂದು ಕಾಡಿನ ಕಥೆ. ಮನುಷ್ಯರು ಕಾಡನ್ನ ಕಡ್ದು ಪ್ರಾಣಿಗಳನ್ನೆಲ್ಲ ಹಿಂಸೆ ಮಾಡಿ ತಮಗ್ ತಾವೇ ಕಷ್ಟ ಪಡ್ಕೊಂತಿದ್ದಾರೆ. ಇದ್ರಿಂದ ಎಲ್ಲರಿಗೂ ಏನ್ ತೊಂದ್ರೆ ಆಗ್ತಿದೆ ಅಂತ ಈ ನಾಟಕದ ಮೂಲಕ ತಿಳ್ಕೊಳ್ಳೋಣವಾ?
ಹಾ, ಹಾಗೆ ಆಗ್ಲಿ.
ಕೋಲು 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 ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ, ನೋಡು ನಮ್ಮ ಕಾಡು ನೋಡು, ನೋಡು ನಮ್ಮ ಬೀಡು ನೋಡು, ನೋಡು ನಮ್ಮ ಕಾಡು ನೋಡು, ನೋಡು ನಮ್ಮ ಬೀಡು ನೋಡು, ಕೋಲು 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 ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ, ನವಿಲಣ್ಣನ ಕುಣಿತ ನೋಡು, ಹೆಜ್ಜೆ ಹಾಕೋ ಗತ್ತು ನೋಡು, ಅಣ್ಣನ ಕುಣಿತ ನೋಡು. ಕೋಲು ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ, ನೋಡು ನಮ್ಮ ಕಾಡು ನೋಡು, ನೋಡು ನಮ್ಮ ಬೀಡು ನೋಡು, ನೋಡು ನಮ್ಮ ಕಾಡು ನೋಡು ನೋಡು. ಜಿಂಕೆಯ ಹಿಂಡು ನೋಡು, ಕೋತಿಯ ಗಂಡು ನೋಡು, ಜಿಂಕೆಯ ಹಿಂಡು ನೋಡು, ಕೋತಿಯ ಗಂಡು ನೋಡು. ಥೈ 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 ಥೈ. ಕೋಲು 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 ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ. ಹಚ್ಚ ಹಸಿರ ಗಿಡವ ನೋಡು, ತೂಗುತ್ತಿರುವ ಮರವ ನೋಡು, ಹಚ್ಚ ಹಸಿರ ಗಿಡವ ನೋಡು, ತೂಗುತ್ತಿರುವ ಮರವ ನೋಡು, ಮರದ ಮ್ಯಾಲೆ ಮಂಗ ನೋಡು, ಕೇಕೆ ಹಾಕಿ ಕುಣಿತ ಮಾಡು. ಕೋಲು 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 ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ, ಕೋಲು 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 ಕೋಲಣ್ಣ ಕೋಲೆ.
ಭಯ ಪಡ್ಬೇಡಿ, ಭಯ ಪಡ್ಬೇಡಿ ನನ್ನ ಬಂಧುಗಳೇ, ಭಯ ಪಡ್ಬೇಡಿ. ನನ್ನ ಮಾತು ಕೇಳಿ, ಅಲ್ಲೇ ನಿಲ್ಲಿ, ದೂರ ಹೋಗ್ಬೇಡಿ.
ಬೇಡ ಬೇಡ ಹುಲಿರಾಯ, ನಿನ್ ಮಾತು ಕೇಳೋದು ಬೇಡ, ಪ್ರಾಣ ಕಳ್ಕೊಳ್ಳೋದು ಬೇಡ.
ಬೇಡ ಬಂಧುಗಳೇ, ನೀವಾಗ ಭಾವಿಸೋದೇ ಬೇಡ, ನಿಮ್ಮನ್ನ ಕೊಲ್ತೀನಿ ಅನ್ನೋ ಚಿಂತೆನೇ ಬೇಡ. ನನಗೀಗಿರೋದು ಒಂದೇ ಒಂದ್ ಚಿಂತೆ, ಅದನ್ನ ಕೇಳಿ ಏನಾದ್ರೂ ಒಂದು ಉಪಾಯ ಹೇಳಿ.
ಚಿಂತೆ? ನಿನಗೇನ್ ಚಿಂತೆ ಹುಲಿರಾಯ? ನಿನ್ಗಿರೋದು ಬರೀ ನಮ್ಮ ಪ್ರಾಣ ತೆಗೆಯೋದೇ ಚಿಂತೆ.
ಅಯ್ಯೋ, ನನಗೀಗ ಬೇಟೆ ಚಿಂತೆ ಉಳ್ದಿಲ್ಲ ನರಿರಾಯ, ನನಗೀಗ ಈ ಕಾಡನ್ನ ಉಳಿಸೋ ಚಿಂತೆ.
ಆಹಾ, ಈ ನಾಟಕ ಬೇಡ ಹುಲಿರಾಯ. ಕೇಳಿಲ್ವಾ ನಾವು ಬಕಪಕ್ಷಿಯ ಕಥೆಯ?
ಓ, ಹೇಗ್ ನಂಬಿಸ್ಲಿ ನಿಮ್ನ ನಾನು? ನೀವು ನೋಡ್ತಿಲ್ವಾ ದಿನೇ ದಿನೇ ಈ ಕಾಡು ಕಡಿಮೆ ಆಗ್ತಿರೋದ್ನ?
ಹೌದೌದು, ಮನುಷ್ಯರು ದಿನೇ ದಿನೇ ಕಾಡ್ ಕಡಿತಾ ಇದ್ದಾರೆ. ಆದ್ರೇನು, ನೀನೂ ತೆಗಿತೀಯಲ್ಲ ನಮ್ ಜೀವ. ಅತ್ತ ಮಾನವ, ಇತ್ತ ನೀನು ದಾನವ.
ಅಯ್ಯೋ, ದಯವಿಟ್ಟು ಈಗ ನಾನ್ ನಿಮ್ ಕೊಲ್ಲೋ ಚಿಂತೆನ ಬಿಡಿ. ನಾನ್ ಖಂಡಿತ ನಿಮ್ನ ಕೊಲ್ಲಲ್ಲ. ಆದ್ರೆ ಈಗ ಮನುಷ್ಯರು ಕಾಡ್ನ ಕಡಿತಿರೋದ್ರ ಬಗ್ಗೆ ಎಲ್ಲರೂ ಕೂತು ಚರ್ಚಿಸೋಣ ಬಂಧುಗಳೇ.
ಏನ್ ಚರ್ಚೆನೋ ಏನೋ, ಆಗೋದಂತೂ ಹಾಗೇ ಆಗುತ್ತೆ.
ಬೇಡ ಮೊಲರಾಯ, ನಿರಾಸೆ ಬೇಡ. ಎಲ್ಲರೂ ಕೂತು ಚರ್ಚಿಸಿ ಒಂದ್ ದಾರಿ ಕಂಡ್ಕೊಳ್ಳೋಣ.
ಹೌದೌದು, ಕೊಂಡ್ಕೋಬೇಕು, ಏನಾದ್ರೂ ಮಾಡ್ಲೇಬೇಕು. ಮುಂಚೆ ನೂರಾರು ಗಾವುದ ಇದ್ದ ನಮ್ ಈ ಕಾಡು ಈಗ ಬರೀ ಮೂರೇ ಗಾವುದ ಇದೆ. ಹೀಗೆ ಆದ್ರೆ ಇನ್ನೆರಡೇ ವರ್ಷದಲ್ಲಿ ನಮ್ ಕಾಡು ನಾಶ ಆಗೋಗುತ್ತೆ.
ಆದ್ರೆ ಮಾನವರು ಕಾಡ್ ಕಡಿಯೋದ್ನ ತಡೆಯೋದಾದ್ರೂ ಹೇಗೆ? ಹೌದು, ಅದಕ್ಕೊಂದು ಉಪಾಯ ಬೇಕಲ್ವಾ?
ಅದಕ್ಕೆ ಹೀಗೆ ಮಾಡೋಣ, ನಾಳೆ ನಮ್ಮ ವನ್ಯಜೀವಿಗಳನ್ನೆಲ್ಲ ಸಭೆ ಕರೆದು ಚರ್ಚಿಸೋಣ. ಹಾಗೆ ಆಗ್ಲಿ. ಹಾಗಾದ್ರೆ ನಾಳೆ ನಾವೆಲ್ಲರೂ ಇದೇ ಸಮಯಕ್ಕೆ ಇದೇ ಜಾಗಕ್ಕೆ ಸೇರೋಣ. ಎಲ್ಲಾ ಕಾಡು ಪ್ರಾಣಿಗಳನ್ನ ಸೇರಿಸೋ ಜವಾಬ್ದಾರಿನ ನಾನು ನರಿ ಮತ್ತು ಕೋತಿಗಳಿಗೆ ಕೊಡ್ತೀನಿ.
ಹಾಗೇ ಆಗ್ಲಿ ಹುಲಿರಾಯ.
ಹುಲಿ ರಾಜನಿಗೆ ಹುಲಿ.
ಜಯವಾಗಲಿ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ. ಈ ನಮ್ ಕಾಡಿನ ನಿವಾಸಿಗಳೆಲ್ಲ ಕೇಳ್ರಿ, ಕ್ರೂರ ಮನುಷ್ಯರು ದಿನದಿಂದ ದಿನಕ್ಕೆ ಕಾಡ್ನ ನಾಶ ಮಾಡ್ತಿದ್ದಾರೆ. ಎರಡು ವರ್ಷಗಳಲ್ಲಿ ಕಾಡ್ ಸಂಪೂರ್ಣ ನಾಶ ಆಗಿ ನಾವುಗಳೆಲ್ಲ ಬೀದಿ ಪಾಲಾಗ್ಬೇಕಾಗುತ್ತೆ.
ಅದಕ್ಕೆ ಈ ಪರಿಸ್ಥಿತಿ ಕುರಿತು ಚರ್ಚಿಸೋಕೆ ನಾಳೆ ವನರಾಜ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿದೆ. ಎಲ್ಲಾ ಪ್ರಾಣಿ ಪಕ್ಷಿಗಳು ತಪ್ಪದೆ ಬರ್ಬೇಕಪ್ಪ, ಬರ್ಬೇಕು.
ಕೇಳ್ರಪ್ಪ ಕೇಳ್ರಿ.
ಮಾರಿಪ್ಪ, ನಾಳೆ ಸಭೆಗೆ ತಪ್ಪದೆ ಬಾ.
ಬರ್ತೀನಪ್ಪ ಬರ್ತೀನಿ. ಕಾಡೋದ್ರೆ ನಾವು ಉಳಿಬೇಕಲ್ಲ, ಅದಕ್ಕೆ ಏನ್ರ ಉಪಾಯ ಕಂಡ್ಕೊಳ್ಳೋಣ. ಚಿರ್ತರಾಯ ನೀನು
ಬರ್ತೀನಿ ಕೋತಿ ಅಣ್ಣ, ಬಂದೇ ಬರ್ತೀನಿ.
ಕಡಪ್ಪ ನೀನು ಬಾ. ಹಲಸಿನ ಹಣ್ಣು ಸಿಕ್ತು ಅಂತ ತಿನ್ಕೋತ ಕುತ್ಕೋಬೇಡ. ಇಲ್ಲಪ್ಪ ಮಾರಾಯ, ಮೊದ್ಲು ಈ ಮನುಷ್ಯರು ಹಲಸಿನ ಮರ ಕಡಿಯೋದ್ನ ತಡಿಬೇಕು.
ಓಹೋ, ಹಾಗಾದ್ರೆ ನಾಳೆ ಸಭೆಗೆ ಎಲ್ರು ಬಂದೇ ಬರ್ತೀರಾ ಅಂತ ಗೊತ್ತಾಯ್ತು. ಕೇಳ್ರಪ್ಪ ಕೇಳ್ರಿ, ಕೇಳ್ರಪ್ಪ. ರಾಜಾಧಿರಾಜ, ವನಕುಲ ತಿಲಕ, ವನ ಮಹಾರಾಜ, ಸಿಂಹ ಮಹಾರಾಜರು ಆಗಮಿಸುತ್ತಿದ್ದಾರೆ. ವರ ಬಹುವರ ವರ ಬಹುವರ ವರ ಬಹುವರ. ವನರಾಜರಿಗೆ
ಜಯವಾಗಲಿ,
ವನರಾಜರಿಗೆ ವನರಾಜರಿಗೆ
ಜಯವಾಗಲಿ, ಜಯವಾಗಲಿ.
ಮಾನ್ಯ ಬಂಧುಗಳೇ, ಈಗ ವನರಾಜರು ಪೀಠ ಅಲಂಕರಿಸಿದ್ದಾರೆ. ಈ ಸಭೆ ಬಗ್ಗೆ ನಿಮಗೆ ನರಿರಾಯ, ಚಿರತೆರಾಯ ವಿವರಿಸುತ್ತಾರೆ.
ಮಾನ್ಯ ಬಂಧುಗಳೇ, ಈ ಸಭೆ ಕರೆದ ವಿಚಾರ ನಿಮ್ಗೀಗಾಗ್ಲೇ ತಿಳಿದಿದೆ ಅಂತ ಭಾವಿಸ್ತೀವಿ.
ಮುಂಚೆ ನಮ್ನ ಕಣ್ಣಲ್ಲಿ ಗುಂಡಿಕ್ಕಿ ಕೊಲ್ತಾ ಇತ್ತು. ಈಗ ಐವತ್ತು ಅರವತ್ತು ವರ್ಷಗಳಿಂದ
ಪೂರ್ತಿ ಕಾಡನ್ನೇ ನಾಶ ಮಾಡ್ತಿದ್ದಾರೆ. ಈಗ ನಾವು ನಮ್ಮನ್ನು ಕಾಡನ್ನು ಉಳಿಸಿಕೊಳ್ಳಬೇಕು. ಉಳಿಸಿಕೊಳ್ಳುವ ಉಪಾಯ ಕಂಡ್ಕೊಳ್ಬೇಕು.
ಆನಪ್ಪ, ನೀನೇ ಶುರು ಮಾಡು.
ಆಯ್ತು ಕೋತಿಯಣ್ಣ, ಆಯ್ತು, ನಾನೇ ಶುರು ಮಾಡ್ತೀನಿ. ಕೇಳು ವನರಾಜ.
ಕೇಳು ಕೇಳು ವನರಾಜ, ಗಜರಾಜನ ಗೋಳಿನ ಕಥೆಯ ಕೇಳು ಕೇಳು ವನರಾಜ, ಈ ಗಜರಾಜನ ಗೋಳಿನ ಕಥೆಯ ಕೇಳು ಕೇಳು ವನರಾಜ. ಕೆಟ್ಟದಲ್ಲಿ ಬಿದ್ದು ಬೇಯುವೆ, ಕೆಟ್ಟದಲ್ಲಿ ಬಿದ್ದು ಬೇಯುವೆ ದಂತಕ್ಕಾಗಿ, ಆ ದಂತಕ್ಕಾಗಿ ಪ್ರಾಣ ಬಿಡುವೆ. ಕೇಳು ಕೇಳು ವನರಾಜ, ಈ ಗಜರಾಜನ ಗೋಳಿನ ಕಥೆಯ ಕೇಳು ಕೇಳು ವನರಾಜ. ಬೆಟ್ಟದಷ್ಟು ಭಾರ ಹೇರುವರು, ಬೆಟ್ಟದಷ್ಟು ಭಾರ ಹೇರುವರು, ಸರಪಳಿ ಹಾಕಿ, ಆ ಸರಪಳಿ ಹಾಕಿ ಮರಕ್ಕೆ ಕಟ್ಟುವರು.
ಬಿಡೋ ಬಿಡೋ ಬಿಡೋ.
ಕೇಳು ಕೇಳು ವನರಾಜ, ಈ ಗಜರಾಜನ ಗೋಳಿನ ಕಥೆಯ ಕೇಳು ಕೇಳು ವನರಾಜ.
ಅಯ್ಯೋ ಪಾಪ ಆನೆ. ಜಿಂಕೆ ಅಣ್ಣ, ನೀನೇನಂತೀಯ?
ಏನ್ ಕಾಡೋ ಏನೂರೋ ಎಲ್ಲ ಒಂದೇ ನನ್ ಜೀವಕ್ಕೆ. ಕಾಡಲ್ಲಿ ಕತ್ತಿಸ್ಕೋ ಹುಲಿರಾಯ, ಊರಿಗೋದ್ರೆ ಬೇಟೆ ಆಡೋ ಆ ಮಹಾರಾಯ. ನನ್ನ ಕೊಂದು ಬೀಯಿಂಗ್ ಹ್ಯೂಮನ್ ಅಂತ ಓಡಾಡೋ ಜನರಿದಾರೆ ದೇಶದಲ್ಲಿ, ಗೊತ್ತಾ?
ಬಿ ಹ್ಯೂಮನ್?
ಹ್ಞೂ.
ಬಿ ಹ್ಯೂಮನ್ ಅಂದ್ರೆ?
ಅಂದ್ರೆ ಮನುಷ್ಯರಾಗಿರೋದು ಅಂತ.
ಅಯ್ಯೋ, ಎಷ್ಟು ದುಷ್ಟರು ಈ ಮನುಷ್ಯರು.
ಹ್ಮ್ ಏನ್ ಕಾಡೋ ಏನೂರೋ ಎಲ್ಲ ಒಂದೇ ನನ್ ಜೀವಕ್ಕೆ.
ಜಿಂಕೆ ಅಣ್ಣ, ನಿನ್ ಗೋಳ್ ಕೇಳಿ ನನ್ಗೆ ಬೇಜಾರಾಯ್ತು. ಕೋತಿರಾಯ, ನಿನ್ ನೋವೇನಂತ ಹೇಳು.
ಹೇಳ್ತೀನಿ ಕೇಳು.
ಮಾನವರು ನನ್ನ ಮೂಲ ಪುರುಷ ಅಂತಾರೆ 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 ಅಂತಾರೆ. ಮಾನವರು ನನ್ನ ಮೂಲ ಪುರುಷ ಅಂತಾರೆ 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 ಅಂತಾರೆ. ಆಂಜನೇಯ ದೇವರು ಅಂತ ಪೂಜೆ ಕೂಡ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ. ಆಂಜನೇಯ ದೇವರು ಅಂತ ಪೂಜೆ ಕೂಡ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ.
ಆದ್ರೆ ನಿಜವಾಗ್ಲೂ ಸಿಕ್ರೆ ಮಂಗಣ ಮಂಗಣ ಅಂತ ಹೀಯಾಳಿಸ್ತಾರೆ.
ಕೊರಳಿಗೆ ದಾರ ಕಟ್ಟಿ ಕಟ್ಟಿ ಕಟ್ಟಿ, ತಮ್ಮಂತೆ ಚಡ್ಡಿ ಹಾಕ್ಸಿ ಹಾಕ್ಸಿ ಹಾಕ್ಸಿ, ಕೊರಳಿಗೆ ದಾರ ಕಟ್ಟಿ ತಮ್ಮಂತೆ ಚಡ್ಡಿ ಹಾಕ್ಸಿ,
ಏ ಎದಳು.
ಲಾಗ ಹಾಕೋ ಮಂಗಣ್ಣ, ಹಾಕೋ ಮಂಗಣ್ಣ, ಪಲ್ಟಿ ಹೊಡೆಯೋ ಮಂಗಣ್ಣ, ಪಲ್ಟಿ ಹೊಡೆಯೋ ಮಂಗಣ್ಣ ಅಂತ ಬೀದಿ ಬೀದಿಲಿ ಎಳ್ಕೊಂಡು ಹೋಗ್ತಾರೆ, ಅಂತ ಬೀದಿ ಬೀದಿಲಿ ಎಳ್ಕೊಂಡು ಹೋಗ್ತಾರೆ, ಅಂತ ಬೀದಿ ಬೀದಿಲಿ ಎಳ್ಕೊಂಡು ಹೋಗ್ತಾರೆ.
ಆಮೇಲೆ ಅವ್ರ ಕಣ್ಣಿಡ್ದ ಔಷಧಿನೆಲ್ಲ ನನ್ ಮೇಲೆ ಪ್ರಯೋಗ ಮಾಡಿ ಹಿಂಸೆ ಕೊಡ್ತಾರೆ. ಹ್ಞೂ.
ಹೌದು ಹೌದು, ಮನುಷ್ಯರು ನಮಗೂ ಮೂಗಿಗೆ ದಾರ ಹಾಕಿ ಊರ ಒಳಗೆ ಎಳೆದೊಯ್ದು ಜಾಂಬುವಂತ ದೇವರಂತ ಹೇಳಿ ಹಣ ಸುಲಿಗೆ ಮಾಡ್ತಾರೆ.
ಕರಡಿ ಹೇಳುವುದು ನಿಜ. ಇದೇ ಕಷ್ಟ ಚಿರತೆಯಾದ ನನಗೂ ಹುಲಿ ಸಿಂಹಗೂ ಬಂದಿದೆ. ಸರ್ಕಸ್ನಲ್ಲಿ ಕೂಡ ಹಾಕ್ತಾರೆ, ರಿಂಗ್ನಲ್ಲಿ ತೂರಿಸ್ತಾರೆ, ಬೆಂಕಿ ಮೇಲೆ ಹಾರಿಸ್ತಾರೆ. ಈಗ ಅಂತೂ ನಮ್ಮ ಸಂತತಿಗಳೇ ನಾಶ ಆಗ್ತಿದೆ.
ಅರ್ಥ ಆಯ್ತು, ಅರ್ಥ ಆಯ್ತು. ಎಲ್ಲರಿಗೂ ಈ ಮನುಷ್ಯರಿಂದ ಆಗೋ ತೊಂದರೆ ಅರ್ಥ ಆಯ್ತು. ಆದ್ರೆ ಈಗ ಮುಂದೇನ್ ಮಾಡ್ಬೇಕನ್ನೋದೇ ಪ್ರಶ್ನೆ.
ಹಾಗ್ ನೋಡಿದ್ರೆ ಮಾನವರಿಗೆ ಬುದ್ಧಿ ಕಲಿಸೋದು ಅಸಾಧ್ಯದ ಮಾತು. ಯಾಕಂದ್ರೆ ಅವ್ರ ಹತ್ರ ಮದ್ದು, ಗುಂಡು, ಬಂದೂಕು ಇವೆ.
ಮದ್ದು ಗುಂಡು ಇದೆ ಅಂತ ಎದ್ರುಕೊಂಡ್ ಕೊರಕ್ಕಾಗುತ್ತಾ? ಏನಾದ್ರೂ ಒಂದು ಉಪಾಯ ಮಾಡ್ಲೇಬೇಕು.
ಹೌದು ಹೌದು. ಹಾ, ಎಲ್ರು ಕೇಳಿಸ್ಕೊಳ್ಳಿ. ಈಗ ಮಾಡಿದ್ರೆ ಹೇಗೆ? ನಮ್ ನವಿಲಣ್ಣನ್ ಕಳ್ಸಿ ಮನುಷ್ಯರ ಮುಂದೆ ಡ್ಯಾನ್ಸ್ ಮಾಡಿಸಿ ಅವ್ರ ಮನ ಕರ್ಗುವಂತೆ ನಮ್ನ ಕೊಲ್ಬೇಡ ಅಂತ ಕೇಳ್ಕೊಂಡ್ರೆ ಆಯ್ತು.
ಆ ಹೌದು ಹೌದು. ಆದ್ರೆ ಬರೀ ನವಿಲೇಕೆ? ಇನ್ನ ಮತ್ತು ಮಂಗನ್ನು ಕಳಿಸಿ ಮಾನವರ ಮುಂದೆ ಲಾಗ ಹೊಡಿಸಿ ಇನ್ನು ಕಾಡಿನ ತಂಟೆಗೆ ಬರಬೇಡಿ ಅಂತ ಕೇಳ್ಕೊಂಡ್ರೆ ಆಯ್ತು.
ಪಾಪ ಬಡಪಾಯಿ ನವಿಲು ಕೋತಿ ಜಿಂಕೆಗಳು ಅಲ್ಲ, ಸಿಂಹ ಹುಲಿ ಚಿರತೆಗಳೇ ಯಾಕೆ ಊರಿಗೆ ನುಗ್ಗಿ ಕಾಡಿನ ತಂಟೆ ಬರ್ಬೇಡಿ ಅಂತ ಹೆದರ್ಸ್ ಬರ್ಬೋದಲ್ಲ.
ಬೇಡ ಬೇಡ, ಆ ಮಾನವರ ಬಳಿ ಬಂದೂಕು ಇದೆ, ನಮ್ನ ಒಂದೇ ಏಟಿಗೆ ಕೊಂದು ಬಿಡ್ತಾರೆ.
ಅಯ್ಯೋ ಹೌದಲ್ವಾ? ನಾನ್ ಬರಲ್ಲಪ್ಪ, ನಾನ್ ಬರಲ್ಲ.
ಮತ್ತೇನ್ ಮಾಡೋದು? ಮನುಷ್ಯರಿಗೆ ತೊಂದರೆ ಕೊಟ್ರೆ ಮಾತ್ರ ಅವ್ರ ಮಾತು ಕೇಳೋದು. ತೊಂದ್ರೆ ತೊಂದ್ರೆ ಹೇಗ್ ಅವ್ರ ಹತ್ರನೂ ಪ್ರಾಣಿಗಳಿದೆ ಅಂದ್ರೆ ಸಾಕು ಪ್ರಾಣಿಗಳು. ಅವ್ರ ಹತ್ರನೂ ಸಾಕು ಪ್ರಾಣಿ ಇದೆ ಅಂದ್ರೆ ಸಾಕು ಪ್ರಾಣಿಗಳು. ಹೊಳೆಯಿತು ಉಪಾಯ, ಹೊಳೆಯಿತು. ಹೇಳ್ತೀನಿ ಹೇಳ್ತೀನಿ. ವನರಾಜ, ಮಾನವರು ತಮ್ಮ ದಿನನಿತ್ಯ ಕೆಲಸಕ್ಕಾಗಿ ಬಳಸೋದು ನಮ್ಮ ಸೋದರ ಪ್ರಾಣಿಗಳನ್ನೇ ತಾನೇ?
ಅಂದ್ರೆ
ಸೋದರ ಪ್ರಾಣಿಗಳಂದ್ರೆ ಊರ್ ಪ್ರಾಣಿಗಳು. ಎತ್ತು, ಎಮ್ಮೆ, ಕರ, ಕುರಿ, ಹಸುಗಳನ್ನ ಈ ನಮ್ ಹೋರಾಟದಲ್ಲಿ ಸೇರ್ಸ್ಕೊಂಡ್ರೆ ಹೇಗಿರುತ್ತೆ?
ಆದ್ರೆ ಅವ್ರನ್ನ ಸೇರ್ಸ್ಕೊಳ್ಳೋದು ಹೇಗೆ? ಅವ್ರೂರಲ್ಲಿ, ನಾವು ಕಾಡಲ್ಲಿ.
ಏ ನವಿಲೆ, ನರಿರಾಯ ಏನ್ ಹೇಳ್ತಾನೆ ಅಂತ ಪೂರ್ತಿ ಕೇಳು. ಹೌದೌದು, ಕಷ್ಟದಲ್ಲಿ ಒಳ್ಳೆ ಉಪಾಯವನ್ನ ಹುಡುಕ್ತಾನೆ ನರಿರಾಯ. ಈಗ ಏನ್ ಹೇಳ್ತಾನೆ ಸ್ವಲ್ಪ ಪೂರ್ತಿ ಕೇಳೋಣ. ಆತ ಬಾರಿ ಜಾಣ.
ನಿಜ, ನಮ್ಮ ಸೋದರರಾದ ಎತ್ತು, ಎಮ್ಮೆ, ಕರ, ಕುರಿ, ಕೋಳಿ, ಮೇಕೆ ಇವ್ರನ್ನೆಲ್ಲ ನಮ್ಮ ಹೋರಾಟದಲ್ಲಿ ಸೇರಿಸ್ಕೊಳ್ಳೋದು ಒಳ್ಳೇದೇ. ಆದ್ರೆ ಅವ್ರು ಇದಕ್ಕೆ ಒಪ್ಪಬೇಕಲ್ವಾ? ಅಲ್ದೆ ಈ ವಿಚಾರನ ಅವ್ರಿಗೆ ತಿಳಿಸೋದಾದ್ರೂ ಹೇಗೆ?
ಇದಕ್ಕೂ ನರಿರಾಯನೇ ಉಪಾಯ ಮಾಡ್ಬೇಕು.
ನಮ್ ಕೋತಿರಾಯ ಊರಲ್ಲಿ ಇರ್ತಾನೆ, ಕಾಡಲ್ಲಿ ಇರ್ತಾನೆ. ಒಂದ್ ರಾತ್ರಿ ವೇಳೆ ಹೋಗಿ ಎತ್ತು, ಎಮ್ಮೆ, ಕರ, ಕುರಿ, ಮೇಕೆಗಳಿಗೆಲ್ಲ ಈ ವಿಷಯ ತಿಳಿಸ್ಬರ್ಬೋದು.
ನಾನ್ ಹೇಳ್ತಿರೋದು ಅದನ್ನೇ. ಕೋತಿರಾಯ, ನಾನು ರಾತ್ರಿ ವೇಳೆ ಊರ್ಗಳಿಗೆ ಹೋಗಿ ಅಲ್ಲಿರೋ ನಮ್ ಸೋದರ ಪ್ರಾಣಿಗಳಿಗೆ ಈ ವಿಷಯ ತಿಳಿಸೋದು. ಅದರಿಂದ ಸಾಕು ಪ್ರಾಣಿಗಳಾದ ಅವಕ್ಕೂ ಆಗೋ ತೊಂದ್ರೆ ತಿಳಿಸೋದು. ಅವ್ರ ಮನವೊಲಿಸಿ ಕಾಡಿಗೆ ಕರೆ ತರ್ಬೇಕು. ಊರ್ ಪ್ರಾಣಿಗಳಾದ ಎತ್ತು, ಎಮ್ಮೆ, ಕರ, ಕುರಿ, ಹಸುಗಳಿಲ್ಲ ಅಂದ್ರೆ ಮನುಷ್ಯನ ಜೀವನನೇ ನಿಂತ ಹೋಗುತ್ತೆ.
ಸರಿ ಸರಿ ಸರಿ.
ಅತ್ಯುತ್ತಮ ಆಲೋಚನೆ, ಅತ್ಯುತ್ತಮ ಆಲೋಚನೆ.
ಹೌದು, ಅತ್ಯುತ್ತಮ ಆಲೋಚನೆ. ಹಾಗಾದ್ರೆ ನಾಳೆಯಿಂದ ನರಿಯಣ್ಣ, ಕೋತಿರಾಯ ಪಕ್ಕದ ಹಳ್ಳಿಗಳಿಗೆ ಹೋಗಿ ಈ ಕೆಲಸನ ಶುರು ಮಾಡ್ಲಿ. ಕಾಡು ಪ್ರಾಣಿ ಕಾಡು ಪ್ರಾಣಿಗಳ ಸಂಘಕ್ಕೆ, ಕಾಡು ನಾಶ ಮಾಡುವ ಮನುಷ್ಯರಿಗೆ.
ಹಾಗೇ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.